ಅಮ್ಮ ತಾಯಿ ಚಾಮುಂಡೇಶ್ವರಿ, ಪ್ರತಿ ಕ್ಷಣವೂ ನಿನ್ನನ್ನು ಅವಲಂಬಿಸಿಕೊಂಡು ಬದುಕ್ತಿರೋ ಈ ಜೀವ ಅಮ್ಮ, ಎಷ್ಟೇ ಕಷ್ಟ ಕಾರ್ಪಣ್ಯಗಳು ಬಂದರೂ ಅವೆಲ್ಲವನ್ನು ಮೆಟ್ಟಿ ನಿಂತು ನಿನ್ನ ಸಾನ್ನಿಧ್ಯದಲ್ಲಿ ನಿನಗಾಗಿ ಬೇಡಿಕೊಳ್ತಾ ಇದೀವಮ್ಮ. ಯಾವುದೇ ರೀತಿ ಕುಂದು ಕೊರತೆ ಕೊಡದೆ ನನ್ನ ಪ್ರೀತಿಯ ತಂದೆಯವರಿಗೆ ಆರೋಗ್ಯ ಭಾಗ್ಯ ಕೊಟ್ಟು ಸುಖವಾಗಿ ನೆಮ್ಮದಿಯಿಂದ ಇರೋ ತರ ಮಾಡಿ. ಹಾಗೆ ನನ್ನ ಪ್ರೀತಿ ಅಣ್ಣಂದಿರಿಗೆ ಯಾವುದೇ ರೀತಿ ಕುಂದು ಕೊರತೆ ಕೊಡದೆ ಸುಖವಾಗಿ ಸಂತೋಷದಿಂದ ಇರುವಂತೆ ಈ ಮನೆ ತುಂಬಿ ತುಳುಕ್ಲಿ ಅಂತ ನಾನು ನಿನ್ನ ಹತ್ರ ಬೇಡ್ಕೊಳ್ತಾ ಇದ್ದೀನಿ. ಆಶೀರ್ವಾದ ಮಾಡಿ ಕಾಪಾಡು ತಾಯಿ, ಕಾಪಾಡು.
ಸೀತಾ, ಈ ಬಡತನದ ಬೇಗೆಯಲ್ಲಿ ಬೆಂದು ಬಾಳಲಾರಿ ಎಂದು ಓದಿಯ ಈ ಲೋಕ ತ್ಯಜಿಸು. ಸತ್ಯವಾಗಿ ನೀನು ಮುತ್ತೈದೆ ಸಾವನ್ನು ಪಡೆದುಕೊಂಡ ನೀನೇ ಪುಣ್ಯವಂತಿ ಸೀತಾ, ನೀನೇ ಪುಣ್ಯವಂತಿ. ನನ್ನೆರಡು ಕಣ್ಣುಗಳಂತಿರುವ ಕಂದಮ್ಮಗಳ ಬಾಳು ಬರೀ ಕಣ್ಣಿನ ಗೋಳು. ನಿನ್ನ ಹಿರಿಯ ಮಗ ಜಗದೀಶ ನೌಕರಿಗೆಂದು ಅಲೆದು ಅಲೆದು ಕೊನೆಗೆ ನಿರಾಶನಾಗಿ ಮುಖ ಒಣಗಿಸಿಕೊಂಡು ಬಂದಾಗ ಕೈ ನೆಳೆದಂತಾಗುತ್ತದೆ ಈ ನನ್ನ ಹೃದಯ. ನಿನ್ನ ಕಿರಿಯ ಮಗಳು ಸಾವಿತ್ರಿ ಯೌವನದ ವಸ್ತಿನಲ್ಲಿ ಅಡಿಯುಟ್ಟು ನಿಂತಿದ್ದಾಳೆ. ಅವಳ ದುಃಖ ನೋಡಿದರೆ ಕರುಳು ಕತ್ತರಿಸಿದಂತಾಗುತ್ತದೆ. ಇಂತಹ ಕಷ್ಟಕ್ಕೆ ಗುರಿ ಮಾಡಿ ಆಯಾಗಿ ಹೊರಟುವುದೆಯಾ ಶಿವನ ಪಾದಕ್ಕೆ?
ಅಪ್ಪ.
ಸಾವಿತ್ರಿ, ದೇವಸ್ಥಾನಕ್ಕೆ ಹೋಗಿ ಬಂದೇನಮ್ಮ?
ಹೌದಪ್ಪ, ದೇವಸ್ಥಾನಕ್ಕೆ ಹೋಗಿ ಬಂದು ಮನೆಯಲ್ಲಿ ಪೂಜೆ ಮಾಡಿದೆ. ಅಪ್ಪ ತಗೊಳ್ಳಿ, ಈ ಪ್ರಸಾದ ಸ್ವೀಕರಿಸಿ ನನಗೆ ಆಶೀರ್ವಾದ ಮಾಡಿ.
ಏಳು ಸಾವಿತ್ರಿ, ದೀರ್ಘ ಸುಮಂಗಲಾಗಿ ಬಾಳ ಮಗಳೇ.
ಅಪ್ಪ, ಏನ್ ಹೇಳಿದ್ರಿ ಅಪ್ಪ? ದೀರ್ಘ ಸುಮಂಗಲಿಯಾಗಿ ಬಾಳು ಅಂತ ಹೇಳಿದ್ರ? ಅಂದ್ರೆ ನನ್ನ ಜೀವನದಲ್ಲಿ ನಾನು ಖಂಡಿತವಾಗ್ಲೂ ಮದುವೆ ಆಗೋದಕ್ಕೆ ಸಾಧ್ಯನಪ್ಪ? ನಾನು ಖಂಡಿತವಾಗ್ಲೂ ಮದುವೆ ಆಗಲ್ಲಪ್ಪ, ಅದು ಸಾಧ್ಯವಾಗಲ್ಲ, ಸಾಧ್ಯವಿಲ್ಲಪ್ಪ, ಸಾಧ್ಯವಿಲ್ಲ.
ಎಂಥ ಹುಚ್ಚಿಯಮ್ಮ ನೀನು! ನೀನೇನು ಕುರುಡಿಯೇ, ಕುಂಟಿಯೇ, ಕುರುಟಿಯೇ? ಅಂಗ ಏನಳೆ ನೀನು ಮದುವೆ ಆಗಿದ್ರದು?
ಹಾಗಲ್ಲ, ನಮ್ಮಂತ ಬಡತನದ ಹೆಣ್ಣು ಮಕ್ಕಳನ್ನ ಯಾರು ತಾನೇ ಮದುವೆ ಆಗೋದಕ್ಕೆ ಮುಂದೆ ಬರ್ತಾರೆ ಹೇಳಿಯಪ್ಪ?
ಎಷ್ಟು?
ಎಲ್ಲರಿಗೂ ಕೂಡ ಬೇಕಾಗಿರುವುದು ವರದಕ್ಷಿಣಪ್ಪ, ವರದಕ್ಷಿಣೆ. ಆದ್ರೆ ಆದ್ರೆ ಅಪ್ಪ, ಎಲ್ಲರಿಗೂ ಕೂಡ ಬೇಕಾಗಿರೋದು ವರದಕ್ಷಿಣಪ್ಪ. ಈ ವರದಕ್ಷಿಣೆ ಮೇಲೆ ನಿಂತಿರುವ ಈ ಹುಡುಗರು ನಮ್ಮಂತ ಬಡ ಹೆಣ್ಣು ಮಕ್ಕಳನ್ನ ಮದುವೆ ಆಗೋದಕ್ಕೆ ಯಾರು ತಾನಪ್ಪ ಮುಂದೆ ಬರ್ತಾರೆ? ಅದಕ್ಕೆಪ್ಪ ಈ ಮದುವೆ ಅನ್ನೋ ಕನಸನ್ನೇ ಮರ್ತು ಬಿಟ್ಟಿದ್ದೀನಿ. ನಿಜವಾಗ್ಲೂ ನಾನು ಮದುವೆ ಆಗ್ಬೇಕು ಅಂತ ಹೇಳಿ ಕನಸುಗಳು ಕಟ್ಟಿದ್ರೆ ಅದು ಸಾಧ್ಯವಿಲ್ಲಪ್ಪ. ಅದಕ್ಕೆ ಅಪ್ಪ ಯಾರು ತಾನೇ ನನ್ನನ್ನು ಮದುವೆ ಆಗೋದಕ್ಕೆ ಮುಂದೆ ಬರ್ತಾರೆ ಅಂತ ಹೇಳ್ದೆ. ಅದೇ ಈ ಮದುವೆ ಅನ್ನೋದು ಸಾಧ್ಯನ ಅಂತ ಹೇಳಿದೆ ಅಷ್ಟೇ ಅಪ್ಪ.
ಎಷ್ಟೊಂದು ಬುದ್ಧಿಶಾಲಿ ಅಮ್ಮ ನೀನು. ನಿನ್ನ ವಿಚಾರ ಸಾಮಾನ್ಯವಾದದ್ದಲ್ಲಮ್ಮ, ಸಾಮಾನ್ಯವಾದದ್ದಲ್ಲ. ಆದರೂ ಎತ್ತ ತಂದೆ ನಾನಿದ್ದೀನಮ್ಮ. ನಿನ್ನ ಒಡ ಹುಟ್ಟಿದಣ್ಣ ಜಗದೀಶನು ಇದ್ದಾನೆ, ಅವನಿಗೆ ನೌಕರಿ ಬಂತಂದರೆ ಬೇಕಾದವರು ಬೇಕಾದಷ್ಟು ವರದಕ್ಷಿಣೆ ಬೇಡಿದರು ಕೊಟ್ಟು ನಿನ್ನನ್ನು ದಾರಿ ಎರೆಯುತ್ತೇವಮ್ಮ, ದಾರಿ ಎರೆಯುತ್ತೇವೆ. ನೀನೇಕೆ ಚಿಂತಿಸಮ್ಮ, ಇರಲಿ ಹೋಗು. ಬೆಂಗಳೂರಿಗೆ ಹೋದಂತ ನಿನ್ನಣ್ಣ ಬಂದರೂ ಬರ್ಬೋದು. ಬೇಗ ಅಡಿಗೆ ಮಾಡುವಮ್ಮ.
ಹಾಗೆ ಆಗಲ್ಲಪ್ಪ, ನಿಮಗೆ ಯಾವ ರೀತಿ ಊಟ ಬೇಕೋ ಅದನ್ನ ಈಗಲೇ ಹೋಗಿ ಅಡಿಗೆ ಮಾಡುತ್ತೇನೆ.
ಏಕಪ್ಪ ಜಗದೀಶ, ಹಾಗೇಕೆ ಮಂಕನಂತೆ ನಿಂತಿರುವೆ? ಏನಾಯ್ತಪ್ಪ ನಿನ್ನ ನೌಕರಿ?
ನೌಕರಿ ನೌಕರಿ ಎಂಬ ಮೂರಕ್ಷರ ಮೇಲೆ ನಿಂತಿದೆಯಪ್ಪ. ವಸೂಲಿ ವರ್ಚಸ್ಸಿನಿಂದ ಮಾತ್ರ ನೌಕರಿ ಸಿಗುತ್ತದೆ ವಿನಃ ಬುದ್ಧಿವಂತಿಕೆಯ ಸರ್ಟಿಫಿಕೇಟ್ ನೌಕರಿ ಸಿಗಲಾರದಪ್ಪ, ಸಿಗಲಾರದು.
ಅಣ್ಣ, ಅಂದ ಹಾಗೆ ಈಗ ಬಂದೆ ಅಣ್ಣ. ಅಂದಾಗೆ ನಿನಗೆ ನೌಕರಿ ಸಿಕ್ಕಿದ್ದೇನಣ್ಣ?
ಅದನ್ನು ಮತ್ತೇಕೆ ಅವನು ಬಾಂಧಿ ಯೋಚಿಸುತ್ತಿರುವೆಮ್ಮ? ಇವನ ಮುಖ ನೋಡಿದ್ರೆ ಗೊತ್ತಾಗುದಿಲ್ಲವನಮ್ಮ. ಇವನ ಮುಖದ ತುಂಬಾ ನಿರಾಶೆ ಗೆರೆಗಳೆದ್ದು ಕಾಣುತ್ತಿರಮ್ಮ.
ಅಣ್ಣ, ಯಾಕಣ್ಣ ಅಪ್ಪ ಹೇಳ್ತಿರೋ ಮಾತಿಗೆ ಸುಮ್ಮನೆ ಆಗ್ಬಿಟ್ಟಿಯಲ್ಲ? ನೀನು ಈ ರೀತಿ ಮುಖವನ್ನು ಸಪ್ಪೆ ಮಾಡ್ಕೊಂಡ್ರೆ ಏನ್ ಪ್ರಯೋಜನವಿದೆ? ನಾಳೆ ಖಂಡಿತವಾಗ್ಲೂ ನಿನಗೆ ನೌಕರಿ ಸಿಕ್ಕೇ ಸಿಗುತ್ತೆ. ಸರಿ ಸರಿ, ಮೊದಲು ಅದ್ರ ಚಿಂತೆ ಬಿಡು. ನಾನು ನಿನಗೋಸ್ಕರ ಬಿಸಿ ಬಿಸಿಯಾಗಿ ಅಡಿಗೆ ಮಾಡ್ತೀನಿ. ಎಲ್ಲಿ ಅಣ್ಣ, ಬ್ಯಾಗ್ ಕೊಡಿಲಿ, ಊಟ ಮಾಡುವಂತೆ ಬಾ.
ಅಪ್ಪ, ಮದುವೆ ಮಾಡಬೇಕು, ಅದು ನಮ್ಮ ಕರ್ತವ್ಯ. ಕರಿಮಣಿ ಸರದಿಂದ ಅಲಂಕೃತವಾಗಬೇಕಾದ ತಂಗಿ ಕರಳು ನೋಡಿದ ತಕ್ಷಣ ನನ್ನ ಕರುಳು ಕಿತ್ತಿ ಬಂದಂತಾಗುತ್ತದೆ. ಆದರೆ ಏನು ಮಾಡುವುದಪ್ಪ, ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು.
ಅಣ್ಣ, ಅದೇನೇ ಇರ್ಲಿ, ಮೊದಲು ಊಟ ಮಾಡಿರಂತೆ. ಬನ್ನಿ ಅಣ್ಣ, ಹೋಗೋಣ. ಹಾಗೆ ನಿಂತು ಬಿಟ್ರಲ್ಲ, ಬನ್ನಿಯಪ್ಪ.
ನೋಡಿದೇನೋ ಜಗದೀಶ, ನಿನ್ನ ತಂಗಿಯ ಗುಣವನ್ನು. ಬೆಳೆದು ನಿಂತ ನಿನ್ನ ಸೋದರಿನ ನೋಡಪ್ಪ, ಕಣ್ತುಂಬ ನೋಡು. ಕಂಕಣಕ್ಕೆ ಕಾಯ್ದು ನಿಂತ ನನ್ನ ಕುಮಾರಿ ನಿನ್ನ ತಂಗಿ ಈಗ ಸುತ್ತಿನ ಚೀಲ ತುಂಬಿಸಿಕೊಳ್ಳುವುದೇ ದುಸ್ತರವಾದಾಗ ಇನ್ನು ಅವಳ ಮದುವೆ ಹೇಗೆ ಮಾಡುವೆಪ್ಪ, ಹೇಗೆ ಮಾಡುವೆ?
ಹೌದಪ್ಪ, ಮದುವೆ ಮಾಡಬೇಕು, ಅದು ನಮ್ಮ ಕರ್ತವ್ಯ. ಕರಿಮಣಿ ಸರದಿಂದ ಅಲಂಕೃತವಾಗಬೇಕೆಂದ ತಂಗಿ ನೋಡಿದ ತಕ್ಷಣ ನನ್ನ ಕರುಳು ಕಿತ್ತಿ ಬಂದಂತಾಗುತ್ತದೆ. ಆದರೆ ಏನು ಮಾಡುವುದಪ್ಪ, ಎಲ್ಲದಕ್ಕೂ ದೈವಬಲ ಕೂಡಿ ಬರಬೇಕು.
ದೈವಬಲ ದೈವಬಲದಿಂದ ಕುಳಿತರೆ ಹೇಗೆ ಜಗದೀಶ? ಪ್ರಯತ್ನವೂ ನಮ್ಮದಾಗಿರಬೇಕು. ನೋಡು, ಕೊನೆಗೆ ಯಾರಿಗಾದರೂ ಈ ಮನೆಯನ್ನು ಮಾರಿ ತಂಗಿಯ ಮದುವೆ ಮಾಡಿ ಮುಗಿಸಬೇಕು. ಬೆಳೆದ ಹೆಣ್ಣು ಮಕ್ಕಳನ್ನು ಮನೆಯಲ್ಲಿಟ್ಟುಕೊಂಡು ಕುಳಿತರೆ ಜನ ಅಪವಾದಕ್ಕೆ ಗುರಿಯಾಗಬೇಕಾಗುತ್ತದೆ ಜಗದೀಶ, ಗುರಿಯಾಗಬೇಕಾಗುತ್ತದೆ.
ಅಪ್ಪ, ಇದ್ದೊಂದು ಮನೆಯನ್ನು ಮಾರಿ ನಾಳೆ ನೀನು ಮರದ ನೆರಳಿನಲ್ಲಿ ಆಶ್ರಯ ಪಡಬೇಕೆಂದಿನಪ್ಪ. ಬೇಡಪ್ಪ, ಬೇಡ. ನನ್ನ ತಂಗಿಯ ಮದುವೆ ಮಾಡಬೇಕಾದದ್ದು ನನ್ನ ಜವಾಬ್ದಾರಿ. ಮುಂದೆ ಮಾಡೋಣಪ್ಪ.
ಹಾಗಾದರೆ ಮುಂದೆ ಮಾಡುವುದೇಗೋ, ಮದುವೆ ಮಾಡುವುದಂತೋ, ನಮ್ಮ ಜೀವನ ಸಾಗುವುದಂತೋ?
ಜೀವನ ಜೀವನ ಸಾಗಬೇಕಲ್ಲಪ್ಪ. ಆದರೆ ಈ ಜಂಜಾಟದ ಜೀವನ ಸಾಕಿನ್ನು, ಮುಂದೆ ಸುಖ ಜೀವನ ಸಾಗಿಸೋಣ. ಇದ್ದೊಬ್ಬ ತಂಗಿಯನ್ನು ಮದುವೆ ಮಾಡಿ ಅವನ ಗಂಡ ಮನೆಗೆ ಕಳಿಸೋಣಪ್ಪ. ಈಗ ನೀನು ಊಟ ಮಾಡ ನಡಿಯಪ್ಪ, ನಾನು ಇನ್ನು ಬರ್ತೇನೆ.
ಜಗದೀಶ, ನಿಲ್ಲು, ಬಾರೋ ಇಲ್ಲಿ.
ಅಪ್ಪ, ಮಹತ್ವವಾದ ಕಾರ್ಯಕ್ಕೆ ಹೊರಟ ಮಗನನ್ನು ಮನೆ ಕರೆದಿರಪ್ಪ.
ನನ್ನ ವಿದ್ಯಾಭ್ಯಾಸಕ್ಕಾಗಿ ಎಲ್ಲವನ್ನು ಕಳೆದುಕೊಂಡಿರುವ ನಿಮ್ಮನ್ನು ಹಾಗೂ ನನ್ನ ತಂಗಿಯನ್ನು ಸುಖವಾಗಿಡುವುದೇ ನನ್ನ ಮುಂದಿನ ಆದ್ಯ ಕರ್ತವ್ಯ. ನಾನಿನ್ನು ಬರ್ತೇನಪ್ಪ.
ದೇವ, ಜಗದ ಕಷ್ಟಗಳನ್ನೆಲ್ಲವನ್ನು ಒಟ್ಟುಗೂಡಿಸಿದ ನನ್ನ ಕಂದನಿಗೆ ಕರುಣಿಸುವೆಯಾ ತಂದೆ? ಏಕೆ ಕಾಡುವೆಯಪ್ಪ ನಮ್ಮನ್ನು? ಕಾಡಿ ಕಾಡಿ ಕೊನೆಗೊಮ್ಮೆ ನಿನ್ನ ಕಾಳಿಂಗನನ್ನು ಕಳಿಸಿಬಿಡು, ಮಲಗಿದ್ದಲ್ಲೇ ನಮ್ಮನ್ನು ಕಚ್ಚಲಿ. ಅಂದರೆ ನಿಶ್ಚಿಂತೆಯಿಂದ ನಾವು ನಿಮ್ಮಡಿಗೆ ಬಂದು ಎರಗುತ್ತೇವಪ್ಪ, ನಿನ್ನಡಿಗೆ ಬಂದು ಎರಗುತ್ತೇವೆ.
ಮನೋನಂದಕ್ಕಾಗಿ 3 ಜನ ಮೈಸೂರಿನಲ್ಲಿದ್ದರು. ಈ ದೇಹ ಮಾತ್ರ ಮೈಸೂರಿನಲ್ಲಿತ್ತು. ಮನಸ್ಸು ಈ ಊರ ಆಗರ್ಭ ಶ್ರೀಮಂತ ಮಹಾದೇವಪ್ಪನ ಮಗಳು ಮಂಜುಳಲ್ಲೇ ನೋಡುತ್ತಿತ್ತು. ವಾ, ಏನವಳ ಚೆಲುವೆ, ಏನವಳ ಸೌಂದರ್ಯ, ಚಂದ್ರುಲಾವೆಂತೆ. ಅದನ್ನು ನನ್ನ ಕಣ್ಣು ಮುಂದೆ ಬಂದು ನಿಂತು ನಿಮಿಷ ನಿಮಿಷಕ್ಕೂ ನಿರಾಶೆನುಂಟು ಮಾಡುತ್ತಿರುವಳು. ಅಂದಾಗ 3 ವರ್ಷಗಳಿಂದ ಮಹಾದೇವಪ್ಪನ ಫ್ಯಾಕ್ಟರಿಯಲ್ಲಿ ನಾನು ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿರುವುದು ಏತಕ್ಕಾಗಿ ಗೊತ್ತಾ? ಬರೀ ಹಣಕ್ಕಾಗಿ ಅಲ್ಲ, ಅದಕ್ಕಿಂತ ಮಿಗಿಲಾಗಿ ಹೆಣ್ಣಿನ ಆಸೆಗಾಗಿ. ಹೇಗಾದರೂ ಮಾಡಿ ಆ ಹೆಣ್ಣನ್ನು ನನ್ನ ಮೋಹ ಪಾಶದಲ್ಲಿ ಬಂಧಿಸಿಕೊಂಡು ಮಹಾದೇವಪ್ಪನ ಸಕಲ ಐಶ್ವರ್ಯಕ್ಕೆ ನಾನು ಒಡೆಯನಾಗದಿದ್ದರೆ ನನ್ನ ಹೆಸರು ಮಿಲ್ ಮ್ಯಾನೇಜರ್ ವಿಷಕಂಠನೇ ಅಲ್ಲ.